ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. Welcome back to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನಾವು ಹೊರಗಡೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಹೊರಗಡೆ ಕೆಲಸ ಇದೆ ಫ್ರೆಂಡ್ಸ್. ಅದೊಂದು ಇನ್ನೊಂದು ನಮ್ಮ ರಿಮ್ಶಾಗೂ ಹುಷಾರಿಲ್ಲ ಫ್ರೆಂಡ್ಸ್. ಅದಕ್ಕೆ ನಮ್ಮ ರಿಮ್ಶಾಗೆ ಇವಾಗ ಹೋಗಿ ತೋರಿಸ್ಕೊಂಡು ಬರ್ತೀವಿ. ಫುಲ್ ನೆಗಡಿಯಾಗಿ ಜ್ವರ ಬರ್ತಾ ಇದೆ ನಮ್ಮ ರಿಮ್ಶಾಗೆ. ನೋಡ್ರಿ ಇಲ್ಲಿ ಎಷ್ಟು ಅಳ್ತಾ ಇದ್ದಾಳೆ.
ठीक है,
ಕಪಡೆ
यही संदेह की नर
हाँ ये अच्छा है ना? पैंट दूँ क्या?
खाली मुंह
ಪ್ಯಾಂಟ್ दूँ ಮಾ? ನೋಡ್ರಿ, ಫುಲ್ ಜ್ವರ ಬಂದ್ಬಿಟ್ಟವು ನಮ್ಮ ರಿಮ್ಶಾಗ. ನೆಗಡಿ ಜಾಸ್ತಿ ಆಗ್ಬಿಟ್ಟೈತೆ ನೋಡ್ರಿ. ಹ್ಞೂ अभी हॉस्पिटल जाएंगे, कम हो जाएगा, ठीक है, ಓಕೆ.
ಇವಾಗ ನೋಡಿ ಫ್ರೆಂಡ್ಸ್, ರಿಮ್ಶಾಗ ಕೈ ಕಾಲು ಮುಖ ತೊಳೆಸಿ ಬಟ್ಟೆ ಚೇಂಜ್ ಮಾಡಿಬಿಟ್ಟಿದ್ದೀನಿ. ಮತ್ತು ನೋಡಿರಿ, ಮುಖ ಎಷ್ಟು ಸಣ್ಣದಾಗ್ಬಿಟ್ಟಿದೆ, ಫುಲ್ ಜ್ವರ ಇದೆ ಫ್ರೆಂಡ್ಸ್. ಇಲ್ಲಾಂದರೆ ಎಷ್ಟು ಮಾತಾಡ್ತಿದ್ಲು, ಎಷ್ಟು ನಗ್ತಿದ್ಲು. ನೋಡಿರಿ ಎಷ್ಟು ಡಲ್ ಆಗಿಬಿಟ್ಟಿದ್ದಾಳೆ.
ನೋಡಿ ಫ್ರೆಂಡ್ಸ್, ಹಾಸ್ಪಿಟಲ್ ಬಂದಿದ್ದೀವಿ. ಅಜ ರಿಮ್ಶಾ.
ಕಲರ್ ಕೆಂಪಿಲ್ಲ, ವೈಟ್.
बड़ी रात मुबारक हो।
आपको भी बड़ी रात हर हमेशा खुश रहो।
Thank you.
रिमशा रिमशा रिमशा
हाँ रिमशा,
रिमशा तो और मिलना करता है यहाँ से
ऐसा आओ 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 रिमशा रिमशा आओ।
हाँ बड़ी रात मिल रही हो। चलो चलो।
ए क्या हुआ? ये रो रहे हैं, मिलने क्या हुआ?
मिलने हैं तो रोना आता वहाँ।
इधर आओ, आओ चलो। क्या हुआ?
हाँ
क्या हुआ बोलो रिमशा, क्या हुआ? हाँ
उसको बस रात से सर्दी हो रही है।
सर्दी हो रही, खांसी माँ कुरकुरे मौत चॉकलेट नहीं खाना मालूम हुआ?
हाँ
वो खाएंगे तो दिन नहीं जाता।
नहीं माँ कुरकुरे मौत चॉकलेट हाँ आराम करे बेटा।
सांस लो, ऊपर नीचे करो,
कल कलिंगड़ खाई है और पानी में थोड़ा खेली वो, कल पानी आया था ना।
हाँ वाह वाह, पानी खेले करने खेले या काय कार काय नवी लायसो?
हाँ <laughs> देखे क्या ब्लॉग <laughs> कार है
हाँ काय कार काय वो
कार
गैरेज में छोड़ के।
क्या खाते क्या क्या मैं
कार के पार्किंग में है।
पार्किंग में घर में वाह वाह। हाँ नहीं
उनको गला दुखा था, गला यहाँ
गला दर्द है, आइसक्रीम कुरकुरे मौत चॉकलेट नहीं देना।
हाँ गलत।
हाँ कमाते रहो हुशारा नहीं पीना।
हाँ हाँ ठंडा पानी पीती हो है ना रिमशा?
गोला नहीं मिलते नहीं गोले नहीं मिलते टैबलेट
टैबलेट टैबलेट ऑन बोलना चलो।
टैबलेट हो ना, सिरप नहीं पीती वो।
बोले थे सिर्फ नहीं पीते नहीं। हाँ गोला दे देखिए ನೀನು ಎರಡಪ್ಪ ಬೆಳಗ್ಗೆ ಇಲ್ಲ ಸರಿ
हाँ हाँ ಮೆಡಿಕಲ್ ಹೋಗ್ತಾ ಇದ್ದೀನಿ.
बुखार की
ये ये नहीं सर्दी की, ये बुखार की गलत है। ये खाना खा के तीन, एक दो तीन, दो टाइम सुबह शाम।
ये तीन में साथ में देना क्या?
हाँ, तीन सात है। हाँ, मालूम है?
सुबह शाम नहीं है, एक दफा होता।
हाँ, सुबह शाम। ये दो खराब है। ओके।
तुमका गला दर्द भी कम होता ना?
हाँ, गमोदा गला दर्द, बुखार, खांसी, आइसक्रीम नहीं खाना, आइसक्रीम कुरकुरे नहीं देना।
गला दर्द, खांसी। आइसक्रीम खा आइसक्रीम आइसक्रीम।
ಇವಾಗ ಹಾಸ್ಪಿಟಲ್ಗೆ ಹೋಗಿದ ನಂತರ ಮತ್ತು ನೆಕ್ಸ್ಟು ಇವಾಗ ಮನೆಗೆ ಹೋಗ್ತಾ ಹೋಗ್ತಾ ಫಸ್ಟ್ ನಾವು ಇಲ್ಲಿ ರೇಷನ್ ತೊಗೊಳಕ್ಕೆ ಹೋಗಿದ್ದೀವಿ ಫ್ರೆಂಡ್ಸ್. ರೇಷನ್ ಅಂದರೆ ನಾವು ನಾಳೆ ಹಬ್ಬ ಇದೆಯಲ್ಲ, ಅದಕ್ಕೋಸ್ಕರ ನಾವು ಅದು ಕಡಲೆಬೇಳೆ ಮತ್ತು ಬೆಲ್ಲ, ನಾಳೆ ಅದು ಸ್ವೀಟ್ ಪೂರಿ ಮತ್ತು ಖೀರ್ ಮಾಡ್ತೀವಿ ಫ್ರೆಂಡ್ಸ್. ಅದಕ್ಕೋಸ್ಕರ ಇವಾಗ ಇಲ್ಲಿ ತೊಗೊತಾ ಇದ್ದೀವಿ. ಇದು ತೊಗೊಳೋದು ಆಯಿತು ಫ್ರೆಂಡ್ಸ್. ಇವಾಗ ನೋಡಿರಿ ಫ್ರೆಂಡ್ಸ್, ನಾವು ಇವಾಗ ನಮ್ಮ ಓಣ್ಯಾಗಿಂದ ಹೋಗ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ನೋಡ್ರಿ ಇಲ್ಲಿ, ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ಫ್ರೆಂಡ್ಸ್. ಹೋಗುವಾಗ ತೋರಿಸ್ಬೇಕಂದ್ರೆ ತೋರ್ಸೋಕ್ಕಾಗಿಲ್ಲ ಫ್ರೆಂಡ್ಸ್. ಇದು ಈ ಈದ್ ಮಿಲಾದು ನಾಳೆ ಇದೆ ಅಂದರೆ ಒಂದಿನ ಮುಂಚೆ ನಮ್ಮ ಬಡಿರಾತಿತ್ತಲ್ಲ ಫ್ರೆಂಡ್ಸ್, ಅವತ್ತೇ ಎಲ್ಲ ಡೆಕೋರೇಟ್ ಮಾಡಿರ್ತಾರೆ ನೋಡಿ. ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ, ಸಿಂಪಲಾಗಿ ತುಂಬ ಸೂಪರಾಗಿ ಮಾಡಿದ್ದಾರೆ ಫ್ರೆಂಡ್ಸ್. ನನಗಂತೂ ತುಂಬ ಇಷ್ಟ ಆಯಿತು, ಅದಕ್ಕೆ ನಿಮಗೂ ತೋರ್ಸೋಣ ಅಂತ ಹೇಳ್ಬಿಟ್ಟು ಇದು ಶೂಟ್ ಮಾಡಿರೋದು. ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ನನಗಂತೂ ಖುಷಿ ಆಯಿತು ಫ್ರೆಂಡ್ಸ್ ನೋಡಿಬಿಟ್ಟು. ಓಕೆ ಫ್ರೆಂಡ್ಸ್, ಇವಾಗ ಅದಾದಮೇಲೆ ನೋಡಿ ಫ್ರೆಂಡ್ಸ್, ಇವಾಗ ನಾವು ಮನೆಗೆ ಹೋಗ್ತಾ ಹೋಗ್ತಾ ನಮ್ಮ ಅಫು ಇಲ್ಲೇ ಓಣೆಯಲ್ಲಿ ಆಟ ಆಡ್ತಾ ಇದ್ದ. ಆಟ ಆಡ್ತಾ ಇದ್ದಲ್ಲ, ಮಮ್ಮಿ ನಾನು ನಿಮಗೆ ಹಿಂದೆ ಅದು ಅಂದರೆ ರೇಸಿಂಗ್ ಮಾಡೋಣ, ಹಿಂದೆ ಹಾಕ್ತೀನಿ ನೋಡಿರಿ, ನಿಮ್ಗಿನ್ನ ಮುಂದೆ ಹೋಗ್ತೀನಿ ನಾನು ಅಂತ ಹೇಳಿ ರೇಸಿಂಗ್ ಮಾಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸು. ಬೇಡ ಸ್ಲೋ ಹೋಗಂತ ಹೇಳ್ತಾ ಇದ್ದೀನಿ, ಆದರೆ ಕೇಳ್ತಾ ಇಲ್ಲ ನೋಡಿರಿ. ಆಯ್ತು, ನಮ್ಮ ಮನೆಯೇ ಬಂದ್ಬಿಡ್ತು.
ಹಮೇ ಜೀತೆ. ಹಾಂ,
ಇವಾಗ ಮನೆಗೆ ಬಂದ್ವಿ ನೋಡಿ ಫ್ರೆಂಡ್ಸು. ನೋಡಿರಿ ನಮ್ಮ ರಿಮ್ಶಾ ಇಲ್ಲಿ ಮಕ್ಕೊಂದಾಳ. ಹ್ಞೂ ಹಾಗೆ ಕುಂದ್ರಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾಳೆ ಫ್ರೆಂಡ್ಸ್. ಆಯ್ತು ಅಂತ ಹೇಳಿ ಸ್ವಲ್ಪ ರೆಸ್ಟ್ ಮಾಡಲಿ ಅಂತ ಹೇಳಿ ರೆಸ್ಟ್ ಮಾಡಿಸ್ತಾ ಇದ್ದೆ. ಮತ್ತು ಊಟ ಮಾಡಿಸಿ ಇವಾಗ ಟ್ಯಾಬ್ಲೆಟ್ ಕೊಡಬೇಕು. ಇಲ್ಲಿ ನೋಡಿ
ಇವಾಗ ಊಟ ಆಯ್ತು ನೋಡಿ ಫ್ರೆಂಡ್ಸ್. ಇವಾಗ ನಾನು ರಿಮ್ಶಾಗೆ ಟಾನಿಕ್ ಕುಡಿಸ್ತೀನಿ. ನಮ್ಮ ಅಪ್ಪ ನೋಡ್ರಿ ಮಲ್ಕೊಂಡ್ಬಿಟ್ಟಿದ್ದಾನೆ ಊಟ ಮಾಡ್ಕೊಂಡು. ನೋಡ್ರಿ ಟಾನಿಕ್ ಇಲ್ಲ, ಇದು ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರಲ್ಲ, ಇವಾಗ ತೊಗೊಂತಾಳೆ. ನಮ್ಮ ರಿಮ್ಶಾ ಅಳೋದೇ ಇಲ್ಲ ನೋಡಿ ಫ್ರೆಂಡ್ಸ್. ಇವಾಗ ಊಟ ರಿಮ್ಶಾ ಗೋಲಿ ಬೀತೀನಾ ನೋಡ್ರಿ ನೋಡ್ರಿ ನಮ್ಮ ರಿಮ್ಶಾ ಅಳೋದೇ ಇಲ್ಲ. ಏ ಫೈಜಾನ್ ಪಾನಿ ಗ್ಲಾಸ್ they ಬೇಟ. ನೋಡ್ರಿ ಹೆಂಗ್ ಕುಡಿತಾಳೆ ಇವಾಗ ಟ್ಯಾಬ್ಲೆಟ್ಸ್.
छोटी बच्ची।
ನೋಡ್ರಿ ನಮ್ಮ ರಿಮ್ಶಾ ಇವಾಗ ಕುಡಿತಾಳೆ.
कौन सा फल?
ಹಾ ಬೇಡ. ಓಹೋ ಇವಾಗ ನೋಡ್ರಿ.
ನೋಡ್ರಿ ನೋಡ್ರಿ, ಬೇಗ ನೋಡ್ರಿ. ಆಗ ಕುಡಿದ್ಬಿಡ್ಲು ಒಂದು ಟೈಮ್ ಒಂದ್ ಗುಳಿಗೆ ಆಯ್ತು. ಹಿಂಗ್ಲಿ. ಓಹೋ, ವೆರಿ ಗುಡ್ ವೆರಿ ಗುಡ್. ಹಾ ಅರೆ
छोटी।
ಹಾ, ಛೋಟಿ ಮಿಟಿ ನೋಡ್ರಿ, ಆಗ ಅದನ್ನು ತೋರಿಸ್ತಿದ್ದಾಳೆ. Very good very good. ಓ ಓ ಅಮ್ಮ, ಅಯ್ಯಮ್ಮ, ಈಗ ಈಗ ಪಾನಿ. ಓ ಅಮ್ಮ, ಬಸ್ ಬಸ್, ಪಾನಿ ಜ್ಯಾದ ಮತ್. ಆಯ್ತು ನೋಡಿ ಫ್ರೆಂಡ್ಸ್, ಟ್ಯಾಬ್ಲೆಟ್ಸ್ ಕುಡಿಯೋದು. ರಿಮ್ಶಾ ವಿನ್ನರ್. ಇವಾಗ ಮಲ್ಕೊಂತಾಳ. ಸುತ್ತೀನಿ
नहीं नहीं, दोनों दोनों।
ಇವಾಗ. ವೇ ಜರ ಖುದ್ ಬೈಟೋ, ಜರ ಜರ ಖುದ್ ಬೈಟ್ನಮ್ಮ ಇತ್ತದ್ರಿ ನೇಸೋನಾ. ಸ್ವಲ್ಪ ಹೊತ್ತ ಕುಂದಿರ್ಬೇಕು ಫ್ರೆಂಡ್ಸ್. ತಕ್ಷಣ ಮಲ್ಕೊಂಡ್ಬಿಟ್ರೆ ಮತ್ತೆ ಇಲ್ಲೇ ಇದ್ದಂಗ ಆಗುತ್ತದ. ಅದಕ್ಕೆ ಅದಕ್ಕೋಸ್ಕರ ಭಯ್ಯ ಕ್ಯಾಮ್ರಾ ಬಹುತ್ ಇಲ್ಲ ರೇ. ಇನ್ನ ಕೆಲಸ ಫುಲ್ ಇದೆ ಫ್ರೆಂಡ್ಸ್. ನಂಗಂತೂ ನಿದ್ದೆ ಫುಲ್ ಬರ್ತಾ ಇದೆ. ಬೆಳಿಗ್ಗೆಯಿಂದ ಕೆಲಸ ಅದು ಇದು ಅಂತ ಮಾಡಿ ಮಾಡಿ ಸಾಕಾಗ್ಬಿಟ್ಟೈತೆ ನಂಗಂತೂ. ಆದ್ರೆ ಬೇರೆ ಬಾಡಿ, ನನಗೂ ಬಾಡಿ ಪೇನ್ ಫುಲ್ ಆಗ್ತಾ ಇದೆ. ಟ್ಯಾಬ್ಲೆಟ್ಸ್ ತಗೊಂಡ್ ಬಂದಿಲ್ಲ ನನಗೋಸ್ಕರ. ತಗೊಳೋದಿದ್ನ ಇತ್ತು ನೋಡ್ರಿ. ಅಲ್ಲಿವರೆಗೆ ಹೋಗ್ಬಿಟ್ಟು ಹಾಸ್ಪಿಟಲ್ ವರೆಗೆ ಹೋಗಿದ್ದೀನಿ, ಆದ್ರೆ ಟ್ಯಾಬ್ಲೆಟ್ಸ್ ಏನು ತಗೊಂಡಿಲ್ಲ. ಫುಲ್ ಬಾಡಿ ಪೇನ್ ಆಗ್ತಾ ಇದೆ. ಇವತ್ತೇನು ನಮ್ಗೆ ಅಡಿಗೆನು ಮಾಡೋದೈತೆ ಎಲ್ಲ, ನಾಳೆ ಹಬ್ಬನೂ ಐತೆ. ಏನ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ. ಮಕ್ಕಳ ಬೆಳಗ್ಗೆ ನಮ್ಮನ್ನ ಹಂಗ ಆಗ್ತಾ ಇದೆ, ಬೆಳಗ್ಗೆ ಎದ್ದು ಕೆಲಸ ಮಾಡ್ಕೊಳ್ಳೋ ಅನ್ನೋ ಥರ. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಲ್ಲಿವರೆಗೆ ಮುಗಿಸ್ತೀನಿ. ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ ಮಾತೆ. Bye friends, bye bye.